ಕಲ್ಯಾಣಿ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಮಹಾದಂಡ ನಾಯಕ ಇರ್ತಾನೆ ಅವನು ಇಟಗಿ ಮಹಾದೇವ. ಈ ಪ್ರದೇಶನ ಅವನು ಆಳ್ತಿರ್ತಾನೆ. ದೇವಾಲಯಗಳ ಚಕ್ರವರ್ತಿ ಇದಂ ಬ್ರಹ್ಮನು ನಿರ್ಮಿಸಲು ಅರಿಯನಿದನ್ ಅಂತ ಹೇಳ್ತಾರೆ. ಅಂದ್ರೆ ಈ ಸಮುದ್ರದಿಂದ ಆವೃತವಾದಂಥ ಭೂಮಿಯೊಳಗೆ ನಾವೇನಾದ್ರೂ ಕಾಲ ಇಟ್ಟರೆ,
ಈಗಿನ ಕಾಲದೊಳಗೆ ಇಷ್ಟೆಲ್ಲ ಮೆಷಿನ್ ಅದಾವ ಅಂದರೂ ಕೂಡ ಇಂಥ ಕಂಬಗಳನ್ನು ಕೆತ್ತಲಿಕ್ಕೆ ನಮ್ಗೆ ಕಷ್ಟ ಸಾಧ್ಯ. ಸೊಂಡಿಲು ಆನೆ ಥರ ಐತಿ, ಮತ್ತು ವೃಷಭನ ದೇಹ, ವ್ಯಾಘ್ರನ ಕಾಲುಗಳನ್ನು ಅದು ಹೊಂದೈತಿ. ಮತ್ತು ಹಿಂದ್ಗಡೆ ನೀವು ನೋಡತ್ತಿರಲ್ಲ.
ಚಿತ್ಕೊಟ್ಟು ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹಟ್ಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ? ಆರಾಮದಿರಲ್ಲ? ಭಾಳ ದಿನ ಆತು ಒಟ್ಟ ಲಾಗ್ ಮಾಡಿಲ್ಲ ನಾನು. ಇವತ್ತು ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೊಂಟೇನ್ರಿ ನಿಮ್ಗೆ, ಗುಡಿಗೆ. ಅದನ್ನು ದೇವಾಲಯಗಳ ಚಕ್ರವರ್ತಿ ಅಂತೇಳಿ ಕರೀತಾರೆ. ಈಗ ಎಲ್ಲಿಂದ ಹೊಂಟೀನಂತಂದ್ರೆ ಕೊಪ್ಪಣಪುರ, ಕೊಪ್ಪಣಾದ್ರಿ, ಕೋಪಣಾಚಲ ಅಂದ್ರೆ ಕೊಪ್ಪಳದಿಂದ ಹೊಂಟೀನಿ ರೀ ನಾನೀಗ. ಹಿಂದೆ ಕಾಣುತ್ತಲ್ಲ ನಿಮ್ಗೆ ಅದು ಕೊಪ್ಪಳ ಗುಡ್ಡ, ಇಂದ್ರಕೀಲ ಪರ್ವತ ಶ್ರೇಣಿ. ಕೊಪ್ಪಳದಿಂದ ನಿಮ್ಗೇನು ದೇವಾಲಯಕ್ಕೆ ಕರ್ಕೊಂಡು ಹೊಂಟೀನಲ್ಲ, ಅದು 25 ಕಿಲೋಮೀಟ್ರ್ ದೂರ ಐತ್ರಿ ಇಲ್ಲಿಂದ. ಮತ್ತು ಎಲ್ಲ ಲಾಗ್ನಾಗೂ ಒಂದು ವಿಶೇಷತೆ ಇದ್ದೇ ಇರ್ತದೆ ನಂದು. ಮತ್ತು ಈ ಲಾಗ್ನಾಗ ಏನೈತಪ್ಪ ಅಂದ್ರೆ, ನೀವೆಲ್ಲರೂ ನೋಡಿರ್ತಾರಲ್ಲ ಮನೆ ಮುಂದೆ
ಹೊಸ ಮನೆ ಕಟ್ಟಿದ ಮೇಲೆ ಒಂದು ದೃಷ್ಟಿಗೊಂಬೆನ ಹಾಕ್ತಾರೆ. ಆ ದೃಷ್ಟಿಗೊಂಬೆನ ನಾವು ಆ ದೇವಸ್ಥಾನದೊಳಗೆ ನೋಡ್ಬೋದು ರೀ. ದೃಷ್ಟಿಗೊಂಬೆ ಅಂತಂದ್ರೆ ಶಿಲ್ಪ ಕೆತ್ತನೆ. ದೇವಸ್ಥಾನದಲ್ಲಿರುವಂಥ ಈ ಶಿಲ್ಪ ಕೆತ್ತನೆನ ನಾವು ಯಾಕೆ ದೃಷ್ಟಿಗೊಂಬೆಯನ್ನಾಗಿ ಮನೆ ಮುಂದೆ ಹಾಕ್ತೀವಿ?
ಆ ಪದ್ಧತಿ ಎಲ್ಲಿಂದ ರೂಢಿಯೊಳಗೆ ಬಂತು, ಯಾಕೆ ರೂಢಿಯೊಳಗೆ ಬಂತು, ಏನು ಅದರಿಂದ ವಿಶೇಷತೆ,
ಮತ್ತು ಹಂಗೆ ಇವತ್ತು ನಾ ಕರ್ಕೊಂಡು ಹೊಂಟಿನಲ್ಲ ಆ ದೇವಸ್ಥಾನಕ್ಕೆ ಯಾಕೆ ದೇವಾಲಯಗಳ ಚಕ್ರವರ್ತಿ ಅಂತ ಕರೀತಾರ,
ಅದನ್ನೆಲ್ಲ ನಾವು ಇವತ್ತು ತಿಳ್ಕೊಳ್ಳೋಣಂತ್ರಿ. ನಾನು ನಿಮ್ಗೀಗ ಇಟಗಿ ಮಹಾದೇವ ದೇವಾಲಯ, ದೇವಾಲಯ ಚಕ್ರವರ್ತಿಯ ಆವರಣದೊಳಗೆ ನಿಮ್ಗೆ ಈಗ ಕರ್ಕೊಂಡ್ಬಂದೀನಿ. ಇದಕ್ಕೆ ಯಾಕೆ ದೇವಾಲಯಗಳ ಚಕ್ರವರ್ತಿ ಅಂತೇಳಿ ಕರೀತಾರೆ ಅನ್ನೋದು ನಿಮ್ಗೆ ಹೇಳ್ತೀನಂತ. ಅದಕ್ಕೂ ಮೊದಲ ಈ ಊರಿನ ಇತಿಹಾಸ ಹೇಳ್ಬಿಡ್ತೀನಿ ಅಂತ ನಿಮ್ಗೆ. ಇದಕ್ಕೆ ಯಾಕೆ ಇಟಗಿ ಅಂತೇಳಿ ಬಂತಂತೇಳಿ.
ಕಲ್ಯಾಣ ಚಾಲುಕ್ಯರ ಕಾಲದೊಳಗೆ ಬಹಳ ಅಗ್ರಹಾರಗಳಿದ್ವು. ಆ ಅಗ್ರಹಾರದೊಳಗೆ ಇಟಗಿ ಕೂಡ ಒಂದು ದೊಡ್ಡ ಅಗ್ರಹಾರವಾಗಿತ್ತು ರೀ. ಇಲ್ಲೇ 400ರಿಂದ 500 ಜನ ಬ್ರಾಹ್ಮಣಸು ವಾಸವಾಗಿದ್ದರು. ಅವರು ಪ್ರತಿನಿತ್ಯ ಇಲ್ಲಿ ಹೋಮ ಹವನ ಮಾಡ್ತಿದ್ದಾರೆ.
ಸಂಸ್ಕೃತದೊಳಗೆ ಹೋಮಕುಂಡಕ್ಕೆ ಇಷ್ಟಿಕೆ ಅಂತೇಳಿ ಕರೀತಾರೆ. ಇಷ್ಟಿಕೆ ಹೋಗಿ ಇಟ್ಟಿಕೆ ಆಯಿತು, ಇಟ್ಟಿಕೆ ಹೋಗಿ ಇಟ್ಟಿಗೆ ಆಯ್ತು. ಹಿಂಗೆ ಇಟಗಿಗೆ ಇಟ್ಟಿಗೆ ಅನ್ನೋ ಹೆಸರು ಬಂದೈತೆ ಅಂತೇಳಿ ಹೇಳ್ತಾರೆ. ಆಗಿನ ಕಾಲದೊಳಗೆ ಈ ಜಾಗದೊಳಗೆ ಈ ಊರೊಳಗೆ 400ರಿಂದ 500 ಜನ ಬ್ರಾಹ್ಮಣಸ್ ಇರ್ತಾ ಇದ್ದಾರೆ. ಅವರು ಸಕಲ ವಿದ್ಯಾ ಪಾರಂಗತರಾಗಿದ್ದರಂತೆ. ಮತ್ತು ವಿಶೇಷವಾಗಿ ರಮಲಶಾಸ್ತ್ರವನ್ನು ಅವರು ಬಲ್ಲವರಾಗಿದ್ದರಂತೆ. ರಮಲಶಾಸ್ತ್ರ ಅಂದ್ರೆ ಅದು ಭವಿಷ್ಯವನ್ನು ಹೇಳುವಂಥ ಶಾಸ್ತ್ರ.
ಆ ಶಾಸ್ತ್ರ ಶಿವ ಮತ್ತು ಪಾರ್ವತಿಯಿಂದ ರಚಿಸಲ್ಪಟ್ಟೈತ್ರಿ. ಅಂಥ ಒಂದು ಶಾಸ್ತ್ರವನ್ನು ಅವರು ಬಲ್ಲವರಾಗಿತ್ತಂತ. ಈ ದೇವಸ್ಥಾನನ 1112ರೊಳಗೆ ಇಟಗಿ ಮಹಾದೇವ ಕಟ್ಟಿಸ್ತಾನ್ರಿ. ಸುತ್ತಮುತ್ತಲು 10ರಿಂದ 15 ಹಳ್ಳಿನ ಈ ಊರನ್ನ ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡು ಅವನು ಆಳ್ತಿರ್ತಾನ್ರಿ. ಕಲ್ಯಾಣಿ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಮಹಾದಂಡ ನಾಯಕ ಇರ್ತಾನೆ ಅವನು. ಇಟಗಿ ಮಹಾದೇವ ಈ ಪ್ರದೇಶನ ಅವನು ಆಳ್ತಿರ್ತಾನೆ. ಅವನಿಗೆ ಕಲ್ಯಾಣಿ ಚಾಲುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯ ಕನ್ನಡದ ಸಂಧಿ ವಿಗ್ರಹಿ ಅಂತೇಳಿ ಬಿರುದನ್ನು ಕೊಟ್ಟಿರ್ತಾನೆ. ಅವನು ಕನ್ನಡ ಪಂಡಿತ ಆಗಿರ್ತಾನೆ, ಸಂಸ್ಕೃತ ಅವ್ನಿಗೆ ಗೊತ್ತಿರ್ತೈತಿ. ಹಾಗಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಅವನು ಸರಸ್ವತಿ ಮಠವನ್ನು ಸ್ಥಾಪನೆ ಮಾಡಿರ್ತಾನೆ. ಅಂದ್ರೆ ಈ ಪ್ರದೇಶದೊಳಗೆ ಬ್ರಾಹ್ಮಣಸ್ ಇದ್ರಲ್ಲ, 400ರಿಂದ 500 ಜನ ಬ್ರಾಹ್ಮಣಸ್ ಇದ್ರಲ್ಲ, ಅವ್ರಿಗೋಸ್ಕರ ಏನಪ್ಪ ಅಂದ್ರೆ ಇಲ್ಲಿ ಸರಸ್ವತಿ ಮಠವನ್ನು ಸ್ಥಾಪನೆ ಮಾಡಿರ್ತಾನೆ. ಇಲ್ಲೇ 96 ಸಾಲಿನ ಶಾಸನ ಐತಿ. ಆ ಶಾಸನದೊಳಗೆ 54ನೇ ಸಾಲದೊಳಗೆ ಏನು ಉಲ್ಲೇಖ ಮಾಡಿದ್ರಪ್ಪ ಅಂತಂದ್ರೆ ಈ ದೇವಾಲಯವನ್ನು ಕುರಿತು ವರ್ಣನೆ ಮಾಡಿ ಹೇಳ್ತಾರೆ. ಜಲದಿ ಆವೃತದೊಳ್ ಪಡಿಗಿಡಲ್ ಮುಮ್ಮಾಡಲ್ ಅರಿಯನಿದನ್ ದೇವ ಶಿಲ್ಪಗಳಿಗೆ ಮಾದರಿಯದಂ ಪೋಲ್ವಲ ಪೋಲುವಂತಿದು ದೇವಾಲಯಗಳ ಚಕ್ರವರ್ತಿ ಇದಂ ಬ್ರಹ್ಮನು ನಿರ್ಮಿಸಲು ಅರಿಯನಿದನ್ ಅಂತೇಳಿ ಹೇಳ್ತಾರೆ. ಅಂದ್ರ ಈ ಸಮುದ್ರದಿಂದ ಆವೃತವಾದಂಥ ಭೂಮಿಯೊಳಗೆ ನಾವೇನಾದ್ರೂ ಕಾಲ ಇಟ್ರೆ ಇಂಥ ದೇವಸ್ಥಾನ ನಿಮ್ಗೆಲ್ಲೂ ನೋಡಲಿಕ್ಕೆ ಸಿಗಂಗಿಲ್ಲ. ದೇವಶಿಲ್ಪಿ ಯಾರೋ ವಿಶ್ವಕರ್ಮನಿಗೆ ಇದು ಮಾದರಿ. ಇದಕ್ಕೆ ಸರಿಸಾಟಿಯಾದ ದೇವಸ್ಥಾನ ನಿಮಗೆ ಪ್ರಪಂಚದಲ್ಲಿ ಬೇರೆ ಯಾವುದೂ ಸಿಗಂಗಿಲ್ಲ. ಬ್ರಹ್ಮನ ಇಂಥ ದೇವಸ್ಥಾನ ಏನಪ್ಪ ಅಂತಂದ್ರೆ ನಿರ್ಮಿಸೋದಕ್ಕಾಗಂಗಿಲ್ಲ, ಅಂಥ ಒಂದು ದೇವಸ್ಥಾನ ಇದೆ ಅಂತ ಹೇಳ್ತಾರೆ. ಬ್ರಿಟಿಷ್ ವಿಮರ್ಶಕ ಒಬ್ಬ ಹೆನ್ರಿ ಕಜಿನ್ಸ್ ಅಂತೇಳಿ ಅವನು ಏನು ಹೇಳ್ತಾನಂತಂದ್ರೆ ಬೇಲೂರು ಮತ್ತು ಹಳೆಬೀಡನ್ನು ಬಿಟ್ಟರೆ ಇಂಥ ಒಂದು ದೇವಸ್ಥಾನ ನಿಮ್ಗೆ ಎಲ್ಲಿ ನೋಡ್ಲಿಕ್ಕೆ ಸಿಗಂಗಿಲ್ಲ, ಬಹಳ ಅದ್ಭುತವಾದ ದೇವಸ್ಥಾನ ಇದೆ ಅಂತೇಳಿ ಹೇಳ್ತಾರೆ. ಇಂಥ ಒಂದು ಅದ್ಭುತವಾದ ಇತಿಹಾಸವನ್ನು ಈ ದೇವಸ್ಥಾನ ಹೊಂದೈತ್ರಿ. ಇಲ್ಲೊಂದು ನೋಡತ್ರಲ್ಲ, ಇದು ಶಿವತೀರ್ಥ ಅಂತ ಕರೀತಾರೆ. ಇದ್ರ ಇಟಗಿ ಮಹಾದೇವ ದೇವಾಲಯ ಏನೈತಲ್ಲ, ಈ ದೇವಾಲಯದ ಮುಂಭಾಗದೊಳಗೆ ಐತಿ. ಇದನ್ನ ಶಿವತೀರ್ಥ ಅಂತೇಳಿ ಕರೀತಾರ. ಆಗಿನ ಕಾಲದೊಳಗೆ ಏನಪ್ಪ ಅಂತಂದ್ರೆ ಇಲ್ಲಿ 60 ಆನೆಗಳು ಏಕಕಾಲಕ್ಕೆ ಜಲಕ್ರೀಡೆಯನ್ನು ಆಡ್ತಿದ್ವಂತ. ಇದು ಶಿವತೀರ್ಥ. ಶಿವನ ತಲೆಯೊಳಗೆ ಏನು ಗಂಗೆ ಇರ್ತಾಳಲ್ಲ, ಆ ಗಂಗೆಯಿಂದ ಜಲೋತ್ಕರಣ ಆಗುತ್ತೆ ಅಂತೇಳಿ ಇಲ್ಲಿ ಹೇಳ್ತಾರೆ. ಇಲ್ಲಿ ಇರುವಂಥ ಐತಿಹ್ಯ ಅದು. ಈ ಭಾಗದೊಳಗೆ ಒಂದ್ಸಲ ಬರಗಾಲ ಬೀಳುತ್ತೆ ರೀ. ಬರಗಾಲ ಬಿದ್ದಾಗ ಏನಾಗತ್ತಂದ್ರೆ ಇಟಗಿ ಮಹಾದೇವ ಈ ಪ್ರದೇಶ ಆಳ್ತಿರ್ತಾನ. ಮಹಾದಂಡ ನಾಯಕ ಯಾರು, ಆರನೇ ವಿಕ್ರಮಾದಿತ್ಯನ ಮಹಾದಂಡ ನಾಯಕ. ಅವನು ಶಿವನ ಕುರಿತು ತಪಸ್ಸು ಮಾಡ್ತಾನ. ಶಿವನ ಅವನಿಗೆ ಒಲಿತಾನ. ಶಿವ ಒಲದ ಮೇಲೆ ಗಂಗೆ ಬಾಯಿಂದ ಏನಪ್ಪ ಅಂತಂದ್ರೆ ಶಿವನ ತಲೆಯಿಂದ ಇಲ್ಲಿ ಜಲೋತ್ಕರಣ ಆಗುತ್ತೆ ಅಂತೇಳಿ ಹೇಳ್ತಾರೆ. ಅದು ಇದು ಶಿವತೀರ್ಥ. ಏಷ್ಯಾದೊಳಗೆ ದೊಡ್ಡ ಟ್ಯಾಂಕ್ ಅಂತಾರೆ ಆಗಿನ ಕಾಲದೊಳಗೆ. ಆದ್ರೆ ಈಗ ಅದು ಎನ್ಕ್ರೋಚ್ಮೆಂಟ್ ಆಗೈತ್ರಿ. ಇದು ಅಷ್ಟು ದೊಡ್ಡದೇನಾಗಲ್ಲ, ಈಗ ಅದು ಸಣ್ಣ ಪ್ರಮಾಣದೊಳಗೆ ಐತಿ ಈಗ. ಈ ದೇವಸ್ಥಾನ ವೇಸರ ಶೈಲಿಯೊಳಗೆ ನಿರ್ಮಾಣ ಆಗೈತ್ರಿ. ವೇಸರ ಶೈಲಿ ಅಂದ್ರೆ ಇದನ್ನು ಹೈಬ್ರಿಡ್ ಸ್ಟೈಲ್ ಅಂತೇಳಿ ಕರೀತಾರೆ. ಕಲ್ಯಾಣಿ ಚಾಲುಕ್ಯರ ಕಾಲದೊಳಗೆ ಈ ಶೈಲಿ ಪ್ರಚಲಿತದೊಳಗೆ ಬರ್ತೈತ್ರಿ. ಅಂದ್ರೆ ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಮತ್ತು ಉತ್ತರ ಭಾರತದ ನಾಗರ ಶೈಲಿ ಎರಡರ ಮಿಶ್ರಣ ಇದೆ.
ಈ ದೇವಸ್ಥಾನದ ಒಳಗಡೆ ನಾವು ಪ್ರವೇಶ ಮಾಡ್ಬೇಕಾತಂದ್ರೆ ನಮ್ಗೆ ಮೊದಲಿಗೆ ಮುಖಮಂಟಪ ಸಿಗುತ್ತೆ. ಈ ಮುಖಮಂಟಪ 64 ಕಂಬಗಳಿಂದ ಕೂಡಿತ್ತಂತ. ಆದ್ರೆ ನಮಗೀಗ ನೋಡಲಿಕ್ಕೆ ಸಿಗೋದು ಬರೀ 24 ಕಂಬಗಳು ಮಾತ್ರ. ಪ್ರತಿಯೊಂದು ಕಂಬನೂ ಬಹಳ ಸಂಕೀರ್ಣವಾದ ಕೆತ್ತನೆಗಳಿಂದ ಅಲಂಕಾರವಾಗಿದ್ದವು. ಮೇಲ್ಗಡೆ ನೀವೇನು ನೋಡತ್ತಿರಲ್ಲ, ಇದಕ್ಕೆ ಅಷ್ಟಕೋನಾಕೃತಿಯಿಂದ ಕೂಡಿದ ಭುವನೇಶ್ವರಿ ಅಂತೇಳಿ ಕರೀತಾರೆ. ನಡುವ ನಟರಾಜ ಇದ್ದಾನೆ, ಅಂದ್ರೆ ಶಿವ ನೃತ್ಯವನ್ನು ಅಲ್ಲಿ ಮಾಡ್ತಾ ಇದ್ದಾನೆ. ಆ ಕಡೆ ಈ ಕಡೆ ಬ್ರಹ್ಮ ಮತ್ತು ವಿಷ್ಣು ಇರೋದನ್ನು ನೀವು ಇಲ್ಲಿ ನೋಡ್ಬೋದ್ರಿ. ನೋಡ್ರಿ, ಇಲ್ಲಿ ಪ್ರತಿಯೊಂದು ಕಂಬನೂ ಬಹಳ ಸೂಕ್ಷ್ಮವಾದ ಮತ್ತು ಸಂಕೀರ್ಣ ಕೆತ್ತನೆಗಳಿಂದ ಕೂಡ್ಯವ್ರಿ. ಈಗಿನ ಕಾಲದೊಳಗೆ ಇಷ್ಟೆಲ್ಲ ಮೆಷಿನ್ ಅದಾವ ಅಂದ್ರೂ ಕೂಡ ಇಂಥ ಕಂಬಗಳನ್ನು ಕೆತ್ತಲಿಕ್ಕೆ ನಮ್ಗೆ ಕಷ್ಟ ಸಾಧ್ಯ. ಅಂಥದ್ರೊಳಗೆ ಅವರು ಆಗಿನ ಕಾಲದೊಳಗೆ ಯಾವುದೇ ಮೆಷಿನ್ ಸಹ ಇಲ್ಲನ ಇಷ್ಟು ಅದ್ಭುತವಾಗಿ ಕಂಬಗಳನ್ನು ಕೆತ್ತಿದ್ದಾರೆ ಅಂತಂದ್ರೆ ಅವರ ಶಿಲ್ಪಕಲಾ ನೈಪುಣ್ಯ ಯಾವ ರೀತಿ ಇತ್ತು ಅನ್ನೋದನ್ನು ನಾವು ಊಹಿಸ್ಬೋದ್ರಿ. ಇದನ್ನು ಬಾಗಿಲವಾಡ ಅಂತ ಕರೀತಾರೆ. ಬಾಗಿಲು ಪಟ್ಟಿಗೆ ನಾವು ಮುಖಮಂಟಪದಿಂದ ನವರಂಗ ಪ್ರವೇಶ ಮಾಡ್ಬೇಕಂತಂದ್ರೆ ನಾವು ನೋಡಬಹುದು. ಇದು 9 ಪಟ್ಟಿಕೆಗಳಿಂದ ಕೂಡಿದಂತಹ ಬಾಗಿಲು ಪಟ್ಟಿಕೆ. ಇಲ್ಲಿ ನಾವು ರತ್ನ ಪಟ್ಟಿಕೆಯನ್ನು ನೋಡಬಹುದು, ಲತಾಸುರುಳಿ ಪಟ್ಟಿಕೆಯನ್ನು ನೋಡಬಹುದು, ಕುಂಭ ಪಟ್ಟಿಕೆಯನ್ನು ನೋಡಬಹುದು. ಏಕಶಿಲೆಯೊಳಗೆ ಕೆತ್ತನೆ ಮಾಡಿದ್ದಾರೆ. ನಾವೀಗಿರೋದು ನವರಂಗದೊಳಗೆ. ನೀವೇನಿಲ್ಲಿ ಕೋಷ್ಟಕಗಳನ್ನೇ ನೋಡ್ತಾ ಇದ್ದಾರಲ್ಲ, ಇವು ಅಷ್ಟಲಕ್ಷ್ಮಿಯರಿರುವಂತಹ ಜಾಗ. ಇಲ್ಲಿ ಅಷ್ಟಲಕ್ಷ್ಮಿಯರಿದ್ದರು, ಆದರೆ ಈಗ ಅವು ವಿಗ್ರಹಗಳು ನಮಗೆ ನೋಡಲಿಕ್ಕೆ ಸಿಗೋಗಿಲ್ಲ. ಈ ನವರಂಗಕ್ಕೆ 3 ಪ್ರವೇಶ ದ್ವಾರಗಳದಾವ್ರಿ. ಒಂದು ಮುಖಮಂಟಪದಿಂದ ಪೂರ್ವಾಭಿಮುಖವಾಗಿ ಬರೋದು, ಇನ್ನೊಂದು ದಕ್ಷಿಣಾಭಿಮುಖ ಮತ್ತು ಉತ್ತರಾಭಿಮುಖ. ಈಗ ನೀವು ನೋಡ್ತಾ ಇರೋದು ಇದು ದಕ್ಷಿಣಾಭಿಮುಖವಾಗಿರುವಂಥ ಪ್ರವೇಶ ದ್ವಾರ. ಛತ್ ಮೇಲ್ಗಡೆ ಇಲ್ಲಿ ನಾವು ವೃತ್ತಾಕಾರವಾಗಿರುವಂತಹ ಭುವನೇಶ್ವರನ್ನ ಇಲ್ಲೇ ನೋಡಬಹುದು. ನವರಂಗದಿಂದ ನಾವು ಸುಖನಾಸಿ ಪ್ರವೇಶ ಮಾಡಬೇಕಾತಂದ್ರೆ ಬಾಗಿಲ ಮೇಲೆ ಮಕರ ತೋರಣವನ್ನು ಇಲ್ಲೇ ನೋಡ್ಬೋದು ರೀ. ಇದು ಅದ್ಭುತವಾದ ಕಲಾಕೃತಿಗಳಲ್ಲಿ ಒಂದು. 9 ಅಡಿ ಉದ್ದೈತಿ, 4.5 ಅಡಿ ಎತ್ತರ ಐತ್ರಿ ಇದು. ಮಕರ ಅಂದ್ರೆ ಸಂಸ್ಕೃತದೊಳಗೆ ಮೊಸಳೆ ಅಂತ ಅರ್ಥ. ಆ ಕಡೆ ಈ ಕಡೆ ನೀವೇನು ಎರಡು ಪ್ರಾಣಿಗಳನ್ನು ನೀವು ನೋಡತ್ತಿರಲ್ಲ, ಅದು ಬೇರೆ ಬೇರೆ ಪ್ರಾಣಿಗಳಿಂದ ಕೂಡಿ ಆದಂತಹ ಒಂದು ಪ್ರಾಣಿ. ಅದರ ಬಾಯಿ ಮಾತ್ರ ಮಕರದ ಥರ ಐತಿ, ಸೊಂಡಿಲು ಆನೆ ಥರ ಐತಿ, ಮತ್ತು ವೃಷಭನ ದೇಹ, ವ್ಯಾಘ್ರನ ಕಾಲುಗಳನ್ನು ಅದು ಹೊಂದೈತಿ. ಮತ್ತು ಹಿಂದ್ಗಡೆ ನೀವು ನೋಡತ್ತಿರಲ್ಲ, ಅದರ ಬಾಲ ನವಿಲಿನ ಥರ ಕಾಣುತ್ತೆ. ಮತ್ತು ಅದರ ಬಾಯಿಂದ ಹೊರಟಂತಹ ತೋರಣ ಅದು ಹಾವಿನ ಥರ ಕಾಣುತ್ತೆ. ಹಿಂಗೆ ಇದು 5 ಪ್ರಾಣಿ ಒಂದು ಪಕ್ಷಿ ಸೇರಿಯಾದಂತಹ ಕಾಲ್ಪನಿಕ ಜೀವಿ. ಪರಮಪಿತ ಪರಮೇಶ್ವರ ನಡುವದನ, ಆ ಕಡೆ ಈ ಕಡೆ ಬ್ರಹ್ಮ ಮತ್ತು ವಿಷ್ಣು ಇರೋದನ್ನು ನೀವು ಇಲ್ಲೇ ನೋಡಬಹುದ್ರಿ. ಈಗೇನು ನೋಡ್ತಾ ಇದ್ರಲ್ಲ ಈ ಶಿಲ್ಪ ಕೆತ್ತನೆ, ಇದು ಮಕರದಿಂದ ಬಂದಂತಹ ತೋರಣವನ್ನು ನುಂಗೈತೆ. ಇದಕ್ಕೆ ಕೀರ್ತಿಮುಖ ಅಂತೇಳಿ ಕರೀತಾರೆ. ಇದು ದೇವಸ್ಥಾನದ ರಕ್ಷಕ ಜೀವಿ. ದೇವಸ್ಥಾನದೊಳಗೆ ಇದು ದುಷ್ಟಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಬರದೇ ಇರುವಂಗೆ ತಡಿತೈತಿ. ಇದು ದೇವಸ್ಥಾನದ ಎಂಟ್ರೆನ್ಸ್ ಇರ್ತೈತಿ, ದೇವಸ್ಥಾನದ ಗೋಪುರದ ಮೇಲೆ ಇರ್ತೈತಿ. ನಾವೇನಪ್ಪ ಅಂದ್ರೆ ದೃಷ್ಟಿಗೊಂಬೆಯನ್ನಾಗಿ ಇದನ್ನು ನಾವು ಹೊಸ ಮನೆ ಕಟ್ಟಿದ ಮೇಲೆ ಆ ಹೊಸ ಮನೆ ಮುಂದೆ ಕೂಡ ಹಾಕ್ತೀವಿ. ನಮ್ಮ ಪೂರ್ವಜರು ಯಾವ ಉದ್ದೇಶದಿಂದ ಇದನ್ನು ದೇವಸ್ಥಾನದ ಎಂಟ್ರೆನ್ಸ್ಗೆ ಮತ್ತು ಗೋಪುರದ ಮೇಲೆ ಕೆತ್ತಿಸಿದ್ರಲ್ಲ, ಅದೇ ಉದ್ದೇಶದಿಂದ ನಾವು ಇದನ್ನು ಕೀರ್ತಿಮುಖನ ನಾವು ದೃಷ್ಟಿಗೊಂಬೆಯನ್ನಾಗಿ ಹೊಸ ಮನೆ ಮುಂದೆ ಹಾಕ್ತೀವಿ ರೀ. ಯಾರಿಗೆಲ್ಲ ಈ ವಿಷಯ ಮೊದಲು ಗೊತ್ತಿತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಮಾಡಿರಿ. ಈಗ ನವರಂಗ ಮುಗೀತು. ನವರಂಗ ಆದ ನಂತರ ಸುಖನಾಶಿನಿ. ಸುಖನಾಶಿನಿ ಬಾಗಿಲು ಒಳಗೂ ಕೂಡ ಅದ್ಭುತವಾದ ಶಿಲ್ಪ ಕೆತ್ತನೆಗಳ ಇರೋದನ್ನು ನಾವಿಲ್ಲಿ ನೋಡಬಹುದು. ಒಳಗಡೆ ಇಟಗಿ ಮಹಾದೇವ ಇದ್ದಾನೆ ಗರ್ಭಗೃಹದೊಳಗೆ. ವಿಜಯನಗರ ಕಾಲದೊಳಗೆ ದೇವಸ್ಥಾನದೊಳಗೆ ನಾವು ಉಬ್ಬು ಕೆತ್ತನೆಗಳನ್ನು ನೋಡ್ತೀವಿ. ಆದರೆ ನೀವು ಇಲ್ಲಿ ನೋಡ್ತಾ ಇರೋದು ಪೂರ್ಣ ಕೆತ್ತನೆಗಳನ್ನು. ಇಲ್ಲೇ ನಿಮ್ಗೆ ಈ ಕಡೆ ಒಂದು ಹೋಲ್ ಕಾಣುತ್ತಲ್ಲ, ಆ ಹೋಲ್ ಮೂಲಕ ನಾವು ಕರ್ಚಿಪ್ಪನ್ನು ಹಾಕಿ ಹಿಂಭಾಗದಿಂದ ತೆಗಿಬೋದು ರೀ. ಆ ರೀತಿ ಇರ್ತವೆ ಕೆತ್ತನೆಗಳು. ವೇಸರ ಶೈಲಿಯೊಳಗೆ ಪ್ರತಿಯೊಂದು ದೇವಸ್ಥಾನದ ಭಾಗಗಳು ಅಡಿಯಿಂದ ಮುಡಿಯವರೆಗೂ ಅಲಂಕಾರ ಆಗಿರ್ತವೆ ರೀ. ನಾವಿಲ್ಲೇ ಗುಮ್ಮಟಗಳನ್ನು ನೋಡ್ಬೋದು. ಮತ್ತು ಇದರ ತಳಪಾಯ ಮೇಲಿಂದ ನೋಡಿದ್ರೆ ನಮ್ಗೆ ನಕ್ಷತ್ರ ಆಕಾರದೊಳಗೆ ಕಾಣ್ತೈತಿ. ಇವು ವೇಸರ ಶೈಲಿಯ ಲಕ್ಷಣ ರೀ. ಈ ದೇವಸ್ಥಾನದ ಎಡ ಪಾರ್ಶ್ವದೊಳಗೆ ರೀ ಮೂರ್ತಿನಾರಾಯಣ ಮತ್ತು ಚಂದ್ರಲೇಶ್ವರ ಅಂತೇಳಿ ಇಟಗಿ ಮಹಾದೇವನ ತಂದೆ ತಾಯಿಗಳು ಅವರ ಗದ್ದಿಗೆಗಳಿದಾವೆ. ಮತ್ತು ಬಲ ಪಾರ್ಶ್ವದೊಳಗೆ ಸರಸ್ವತಿ ಮಠ ಐತ್ರಿ. ಈ ಸರಸ್ವತಿ ಮಠದೊಳಗೆ ನಾವು ಈ ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ಶಾಸನ ಇರೋದನ್ನು ನೋಡ್ಬೋದು ರೀ. 96 ಸಾಲಿನ ಶಾಸನ. ಇಲ್ಲೇ ಆ ಕಡೆ ಈ ಕಡೆ ಬ್ರಹ್ಮ ಮತ್ತು ವಿಷ್ಣು ಇದ್ದಾರೆ, ನಡುವೆ ಶಿವ ಇದ್ದಾನೆ. ಈ ದೇವಾಲಯದ ಹಿಂದ್ಗಡೆ ಒಂದು ಪುಷ್ಕರಣಿ ಐತಿ, ಅದಕ್ಕೆ ಕೀಲು ಹೊಂಡ ಅಂತ ಕರೀತಾರೆ. ಯಾಕಂದ್ರೆ ಈ ದೇವಾಲಯನ ನಾವೇನಾದರೂ ಉಲ್ಟಾ ಮಾಡಿ ಇಡೋಕ್ಕೆ ಸಾಧ್ಯ ಆದ್ರೆ ಅದು ಇದ್ರೊಳಗೆ ಫಿಕ್ಸ್ ಆಗುತ್ತಂತಾರೆ. ಹಾಗಾಗಿ ಇದಕ್ಕೆ ಕೀಲು ಹೊಂಡ ಅಂತ ಕರೀತಾರೆ. ನೋಡಿದ್ರಲ್ಲ ಕಾಕಾರ ಮತ್ತು ಚಿಗವರ ಹೆಂಗಿತ್ತು ಇಟಗಿ ಮಹಾದೇವ ದೇವಾಲಯ ಅಂತೇಳಿ, ಎಷ್ಟು ಅದ್ಭುತವಾಗಿತ್ತು ಅಂತೇಳಿ. ಎದಕ್ಕೆ ಇದನ್ನು ದೇವಾಲಯಗಳ ಚಕ್ರವರ್ತಿ ಅಂತೇಳಿ ಕರೀತಾರೆ ಅಂತೇಳಿ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ, ನಾ ಏನು ಹೇಳೋದು ಬೇಕಾಗಿಲ್ಲ. ಈ ಸಂಚಿಕೆ ಬಗ್ಗೆ ನಿಮಗಿರುವ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನಾ ಮುಂದೆ ಇನ್ನೊಂದು ಚಲೋ ಎಪಿಸೋಡ್ನಾಗ ನಿಮಗೆ ಸಿಗ್ತೀನಂತ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ ರೀ.